Hello friends, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವಾಗ ನಾನು ಜಸ್ಟ್ ನಾನೀಗ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಗಿದೆ. ಸೊ ಭಾನುವಾರ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಾಗಿದೆ. ಸೊ ಈಗ ಚಿತ್ರಾನ್ನ ಮಾಡೋದ ಅಂದ್ಬಿಟ್ಟು ಬಂದಿದ್ದೀನಿ ನಾಷ್ಟಕ್ಕೆ. ನಾನು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಸೊ ಸಾರಿ, ಸ್ವಲ್ಪ ಡಿಸ್ಟರ್ಬ್ ಡಿಸ್ಟರ್ಬೆನ್ಸ್ ಇದೆ, ಈಚೆ ಎಲ್ಲ ಗಲಾಟೆ ಆಗ್ತಿದೆ. ಸೊ ಹಾಗಾಗಿ ಸೊ ನಾನೀಗ ಚಿತ್ರಾನ್ನ ಯಾವ ರೀತಿ ನಾನು ಯಾವ ರೀತಿ ಚಿತ್ರಾನ್ನ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಓಕೆ, ಪೂಜೆ ಎಲ್ಲ ಆಗಿದೆ. ಇವಾಗ ಜಸ್ಟ್ ನಾನೀಗ ಚಿತ್ರಾನ್ನ ಮಾಡೋದು ಅಂದ್ಬಿಟ್ಟು ಹೇಗೆ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ, ಬನ್ನಿ.
ಚಿತ್ರಾನ್ನ ಮಾಡೋದಕ್ಕೆ ಫಸ್ಟ್ ನಾನಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಸೊ ಚಿತ್ರಾನ್ನಕ್ಕೆ ಕ್ಯಾರೆಟ್ ತುರಿದು ಮಾಡ್ಕೊಂಡಿದ್ದೀನಿ, ಹಾಗೆ ಒಂದು ಕ್ಯಾಪ್ಸಿಕಮ್ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಎರಡು ಮೂರು ಈರುಳ್ಳಿ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ಮೂರು ನಿಂಬೆಹಣ್ಣು ರಸ ಇಟ್ಕೊಂಡಿದ್ದೀನಿ, ಹಾಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು. ಫಸ್ಟಾಗಿ ನಾನಿಲ್ಲಿ ಪ್ಯಾನ್ ಕಾದಾದಮೇಲೆ ನಾನು ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಅದಷ್ಟು ಸ್ವಲ್ಪ ಫ್ರೈ ಆಗಬೇಕು. ಅದೆಲ್ಲ ಆದಮೇಲೆ ನಾನು ಒಂದು ಎರಡು ಸ್ಪೂನಷ್ಟು ಕಡಲೆಬೀಜನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಬ್ರೌನಿಷ್ ಆಗೋ ತನಕ ನಾನಿಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ಮತ್ತು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಂಡು ನಾನು ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸಾಫ್ಟ್ ಆಗಬೇಕು ಅಂದರೆ ಸಾಲ್ಟ್ ಕೂಡ ಹಾಕೋಬೋದು ನಾವು ಫಸ್ಟೇ, ಅದು ಈರುಳ್ಳಿ ಸಾಫ್ಟ್ ಆಗಲಿ ಅನ್ನೋ ಕಾರಣಕ್ಕೆ. ನೆಕ್ಸ್ಟ್ ಅದಾದಮೇಲೆ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ನ ಕ್ಯಾರೆಟು ತುರಿದು ಮಾಡಿಕೊಂಡಿದ್ವಲ್ಲ, ಹಾಗೆ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ನ ಹಾಕೋತಾ ಇದ್ದೀನಿ ಪ್ಯಾನ್ಗೆ. ಅದನ್ನು ಕೂಡ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಅದೆಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಅರ್ಧ ಸ್ಪೂನ್ನಷ್ಟು ಅಡುಗೆ ಅರಿಶಿನ ಹಾಕ್ಕೋತಾ ಇದ್ದೀನಿ. ಅಡುಗೆ ಅರಿಶಿನ ಹಾಕ್ಕೊಂಡಾದ್ಮೇಲೆ ಅದು ಸ್ವಲ್ಪ ಫ್ರೈ ಆಗಬೇಕು, ಇಲ್ಲಾಂದರೆ ಒಂಥರ ಹಸಿ ಹಸಿ ಸ್ಮೆಲ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಕೂಡ ಹಾಕೋಬೋದು, ಈ ರೀತಿ ನಾನು ಮಧ್ಯದಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದೆಲ್ಲ ಫ್ರೈ ಮಾಡಾದಮೇಲೆ ನಾನಿಲ್ಲಿ ಒಂದು ಮೂರು ನಿಂಬೆಹಣ್ಣು ರಸನ ಲೋಟಕ್ಕೆ ಹಿಂಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾನಿಲ್ಲಿ ಲಾಸ್ಟಲ್ಲಿ ಫೈನಲಾಗಿ ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಜಾಸ್ತಿ ಬೇಯಿಸಿದ್ರೆ ಅಂದರೆ ಕುದಿಸಿದ್ರೆ ಕಹಿ ಬರುತ್ತೆ. ಸೊ ಹಾಗಾಗಿ ನಾನು ಅಷ್ಟು ಕುದಿಸ್ಕೊಳ್ಳಲ್ಲ. ಸೊ ರೈಸ್ ಕೂಡ ರೆಡಿಯಾಗಿತ್ತು. ಸೊ ಅದೆಲ್ಲ ಕಲಿಸ್ಕೊಂಡ್ರೆ ಚಿತ್ರಾನ್ನ ರೆಡಿ ಹೋಗುತ್ತೆ. ನೆಕ್ಸ್ಟ್ ಅದಾದರೂ ನಾಳೆಗೆ ನಾನಿಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾಳೆದು ಅದರ ನಾಳೆದು. ಸೊ ಭಾನುವಾರ ಅಂದರೆ ಒಂದು ತ್ರೀ ಫೋರ್ ಡೇಸ್ ಆಗಿರ್ಬೋದು. ನಾವು ಗುರುವಾರ ಏನೋ ಹೋಗಿದ್ವಿ, gopalaswamybettakಕೆ ಹೋಗಿದ್ವಿ. ಸೊ gopalaswamybettakಕೆ ನಾವು ಏನಕ್ಕೆ ಹೋಗಿದ್ವಿ ಅಂದರೆ ನಿಶುಗೋಸ್ಕರ ನಾವು gopalaswamybettakಕೆ ಹೋಗಿದ್ವಿ. ಸೊ ಅಮ್ಮ ಹರಿಸ್ಕೊಂಡಿದ್ರು, ಅಂದರೆ ನಮ್ಮ ಅತ್ತೆ ಹರಿಸ್ಕೊಂಡಿದ್ರು, ನಿಶುನ ಕರ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು. ಹಾಗಾಗಿ ನಾವು gopalaswamybettakಕೆ ಹೋಗಿದ್ವಿ. ಇಲ್ಲಿ ಟಿಕೆಟ್ ತೊಗೋತಾ ಇದ್ದೀವಿ ನಾವು. ಸೊ ಲೇಡೀಸ್ಗಳಿಗೆಲ್ಲ ಮಾಮೂಲಿ ಫ್ರೀ ಇದೆ. ಸೊ ಹಾಗಾಗಿ ನಾವು ಬಸ್ ಟಿಕೆಟ್ ಸಾರಿ ಬಸ್ ಪಾಸ್ನ ತೊಗೊಂಡು ಬಂದಿದ್ವಿ. ಅದನ್ನು ತೋರಿಸಿದ್ವಿ, ನಮಗೆ ಫ್ರೀ ಆಗಿಬಿಟ್ಟು. ನನ್ನ ಹಸ್ಬೆಂಡ್ ಮಾತ್ರ ಟಿಕೆಟ್ ತೊಗೊಂಡ್ವಿ ನಾವು.
ಬಾ.
ನಿಶು ನೋಡ್ತಾ ಇರ್ಬೋದು ಬಸ್ಸಲ್ಲಿ ಹೇಗೆ ಆಟ ಆಡ್ತಾ ಇದ್ದಾನೆ ಅವನು ಅಂದ್ಬಿಟ್ಟು.
ಬಾ.
ಅಲ್ಲಿ ಕೂತ್ಕೊತೀಯ, ಬಾ ಇಲ್ಲಿ. ಬಾರೋ, ಬರಲ್ಲಂತೆ ಬಿಡ ಬಿಡ, ಸಾಕು ಬಿಡು.
ನಿಶ್ಚಿತ್ ಬೈಲಿ. ಬಡ್ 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 ಬಾ.
ಆನೆ ತೋರಿಸ್ತೀನಿ, ಇದು ಅಲ್ಲಿ ಆನೆ.
ಕಳ್ಳ. ಹಾಯ್. ಸ್ಮೈಲ್ ಆಡೋ ಸ್ಮೈಲ್ ಅದು ಕಳ್ಳ. ನೀನ್ ಐಫೋನ್ ಚೆನ್ನಾಗಿರೋದು ನಂಗೆ ಗೊತ್ತಿಲ್ಲ, ನಿಶು ಇಟ್ಕೋ ಇಲ್ಲಾಂದ್ರೆ.
ಹುಷಾರಮ್ಮ, ಬ್ಯಾರೆ ಮೊಬೈಲ್ ಈಚೆ ಒಳಗಡೆ.
ಹಾಗೆ ಇಲ್ಲಿ ಬಸ್ಸಲ್ಲಿ ಹೋಗ್ತಾ ಇದ್ವಲ್ಲ ನಾವು ಅವಾಗ ಬೆಟ್ಟ ಆಗಿರ್ಬೋದು, ನೇಚರ್ ಮತ್ತು ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಅದೊಂದು ವೀಡಿಯೋ ಮಾಡ್ಕೊಂಡೆ ನಾನು, ನೋಡೋಕೆ ಚೆನ್ನಾಗಿತ್ತು ಅಂದ್ಬಿಟ್ಟು. ಸೊ ನಾವಿಲ್ಲಿ gopalaswamybettakಕೆ ಹೋಗಬೇಕು ಅಂದರೆ ಬಸ್ಸಿಂದನೇ ಹೋಗಬೇಕು. ಅಲ್ಲಿಂದ ನಾವು ಯಾವುದೇ ಕಾರ್ ಬ ಕಾರ್ ಆಗಿರ್ಬೋದು, ಯಾವುದೇ ಸ್ಕೂಟರ್ ಆಗಿರ್ಬೋದು ಹೋಗೋದಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕು ನಾವು. ಅವ್ರ ಪಪ್ಪನ ಜೊತೆ ನಿಶು ಆಟ ಆಡ್ತಾ ಇದ್ದ. ಅದನ್ನು ಹಾಗೆ ನಾನು ಇಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ.
ಹಿಂಗೆ ಆಡೋ, ಹಿಂಗೆ ಹಾಕ್ತೀನಿ ಗೋತಿ ತರ ಆಡ್ಬಾರ್ದು.
ಹೊಡಿತೀನಿ, ಹೊಡಿತೀನಿ ಅಂದ್ರೆ ಹೊಡಿತ.
ನಂಗ್ ಹೊಡಿತೀಯಾ? ನಂಗೆ ಯಾಕೆ ಹೊಡಿತೀಯಾ?
ಆರಾಮಾಗಿ ಜನ ನಿಂತವ್ರು.
ರಶಿ ಇಲ್ಲ.
ಫೈನಲಾಗಿ ನಾವೀಗ gopalaswamybetta ಬಂದ್ವಿ. ಸೊ ಯಾರಾದರೂ gopalaswamybettakಕೆ ಬಂದಿಲ್ಲ ಅಂದರೆ ಬಂದು ಒಂದ್ಸಲಿ ವಿಸಿಟ್ ಮಾಡಿ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಸೊ ಇಲ್ಲಾಂದರೆ ಚಳಿಗಾಲದಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ ದೇವಸ್ಥಾನ. ಅಂದರೆ ಬೆಳ ಬೆಳಗ್ಗೆ ಬಂದರೆ ನೋಡೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ. ಸೊ ಅಂದರೆ ಇಬ್ನಿ ಆಗಿರ್ಬೋದು, ಆ ಥರ ಎಲ್ಲ ಕಾಣಿಸುತ್ತೆ. ಮತ್ತು ಹಾಗೆ ಗಿಡ ಮರ ಆಗಿರ್ಬೋದು, ಅದೇನು ಕಾಣಿಸೋದೇ ಇಲ್ಲ. ಫುಲ್ಲು ಹಿಮ ಅಂದರೆ ಹಿಮ, ಅಷ್ಟು ಚೆನ್ನಾಗಿರುತ್ತೆ ಪ್ಲೇಸು ಬೆಳಗ್ಗೆ ಟೈಮ್ ಬಂದಾಗ ಚಳಿಗಾಲದಲ್ಲಿ.
ನಿಶ್ಚಿತ್.
ಆಯ್ತು ಬನ್ನಿ, ಬಸ್ಗೆ ಬನ್ನಿ. ನಾನು ಮೂರನೇ ಸಲ, ನಾನು ಫ್ರೆಂಡ್ಗಳು ಬಂದಿಲ್ಲ. ಹುಡುಗರು ಇಲ್ಲೊಂದು ಎಂಗೇಜ್ಮೆಂಟ್ ಆಗಿತ್ತು ಅಂದ್ಬಿಟ್ಟು ಹಂಗೆ.
ಇಲ್ಲಿ ಯಾರಾದರೂ ಮಕ್ಕಳಾಗಿಲ್ಲ ಅಂದರೂ ಕೂಡ ಬಂದು ಹರ್ಸ್ಕೋಬೋದು, ಅವ್ರ ಮಕ್ಕಳು ಕೂಡ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಕೂಡ. ಸೊ ಹಾಗೆ ನಮ್ಮಮ್ಮ ಕೂಡ ಹರ್ಸ್ಕೊಂಡಿದ್ರು. ಸೊ ಅದಾದಮೇಲೆ ಬಂದು ಕರ್ಕೊಂಡು ಬರ್ತೀನಿ ನನ್ನ ಸೊಸೆನೂ ನನ್ನ ಮೊಮ್ಮಗನ ಅಂತ ಹರ್ಸ್ಕೊಂಡಿದ್ರು. ಹಾಗೆ ಇಲ್ಲಿ ಬಂದು ಕಾಲ್ಮುರಿ ಕೂಡ ಕೊಡ್ತೀನಿ ಕೃಷ್ಣನಿಗೆ ಅಂತ ಹರಸ್ಕೊಂಡಿದ್ರು. ಸೊ ಹಾಗಾಗಿ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ. ಹರಕೆ ಕೂಡ ನಾವು ಚೆನ್ನಾಗಿ ಎಲ್ಲ ಮಾಡಿ ಹೋದ್ವಿ ಕೂಡ. ನಾವು ನೀವು ನೋಡ್ತಾ ಇರ್ಬೋದು, ತಟ್ಟೆ ಸಾಮಾನೆಲ್ಲ ತುಂಬಿ ಇಲ್ಲಿಗೆ ಒಂದು ಮೂರು ಥರ ಹಣ್ಣಾಗಿರ್ಬೋದು, ಹಾಗೆ ಬೆಲ್ಲ, ಕೊಬ್ಬರಿ, ಹೂವು ಮತ್ತು ತುಳಸಿ ಎಲೆ ಮತ್ತು ಕಾಲ್ಮುರಿ ಕೂಡ ಹಾಕ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ನೂರೊಂದು ರೂಪಾಯಿ ಕೂಡ ಹಾಕಿ ಎಲೆ ಅಡಿಕೆ ಇದಿಷ್ಟು ಹಾಕಿ ನಾವು ದೇವಸ್ ದೇವ್ರಿಗೆ ಕೊಡ್ತೀವಿ. ಸೊ ಕಾಲ್ಮುರಿ ಕೂಡ ನಾವು ಕೃಷ್ಣ ಕೊಡ್ತಾರೆ, ಒಂದು ಚಿಕ್ಕದು ಒಂದು ವಿಗ್ರಹ ಕೊಡ್ತಾರೆ.
ಆಯ್ತು ಆಯ್ತು,
ಅದನ್ನು ನಾವು ಕೈಯಲ್ಲಿ ಇಟ್ಕೊಂಡು ಅದಾದಮೇಲೆ ಅವನಿಗೆ ನಾಮಕರಣ ಕೂಡ ಮಾಡಿಸ್ಬೇಕಾಗಿತ್ತು ಇಲ್ಲಿ.
ಅಲ್ಲಿ ಕೊಡೋರು.
ಅಂದರೆ ನಾಮಕರಣ ಮಾಡಿಸ್ಬೇಕಾಗಿತ್ತು, ಅದು ಕೂಡ ಮಾಡಿಸಿ ಆಮೇಲೆ ಕೃಷ್ಣನ ಕಾಲಿಗೆ ನಾವು ಕಾಲ್ಮುರಿ ಹಾಕ್ಬಿಟ್ಟು ನೆಕ್ಸ್ಟು ಅಲ್ಲಿ ಪ್ರಸಾದ ಎಲ್ಲ ತಿಂದ್ಕೊಂಡು ನಾವು ಹೊರಟ್ವಿ. ನಾನು ಒಂದಷ್ಟು ವೀಡಿಯೋ ಕೂಡ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡ್ವಿ, ಏಕೆಂದರೆ ಅಲ್ಲಿ ಅಲೋ ಇರಲಿಲ್ಲ. ಕ್ಯಾಮ್ರಾ ಆಗಿರ್ಬೋದು, ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ಕೊಳ್ಳೋದಾಗಿರ್ಬೋದು, ಫೋಟೋಸ್ ತಗೊಳ್ಳೋದು ಅಲೋ ಇರಲಿಲ್ಲ. ಸೊ ಹಾಗಾಗಿ ನಾನು ಒಳಗೆ ಹೋದಾಗ, ಗರ್ಭಗುಡಿ ಒಳಗಡೆ ಹೋದಾಗ ಯಾವುದೇ ಥರ ವೀಡಿಯೋಸ್ ಆಗಿರ್ಬೋದು ಅದೇನು ಮಾಡ್ಕೊಳ್ಳಿಲ್ಲ. ಸುಮ್ಮನೆ ಯಾಕೆ ಅಲ್ಲಿ ಬೈಸ್ಕೊಳ್ಳೋದು ಅವ್ರ ಕೈಲಿ ಅಂತ ಅಂದ್ಬಿಟ್ಟು ನಾನು ಯಾವುದೇ ಥರ ವೀಡಿಯೋ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು ಅದೇನು ಮಾಡ್ಕೊಳ್ಳಿಲ್ಲ.
ಹೊರಗಡೆ ಬಂದಾದಮೇಲೆ ನಾನು ಸ್ವಲ್ಪ ವೀಡಿಯೋನ ಕೃಷ್ಣನ ನಿಮ್ಗಾದ್ರು ತೋರ್ಸೋದ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ.
ಅಡ್ ಬೀಳು ಬಾ ಇಲ್ಲಿ.
ನೀವು ನೋಡ್ತಾ ಇರ್ಬೋದು. ಹಾಗೆ ನಮ್ಮ ನಿಶು ನಮ್ಮ ಮಮ್ಮಿ ಜೊತೆ ಆಟ ಆಡ್ತಾ ಇದ್ದಾನೆ. ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊಂಡಿರಲಿ ಅಂದ್ಬಿಟ್ಟು ಬಿಟ್ವಿ ನಾವು, ಅವನು ಇಟ್ಕೊಳ್ಳೋದಕ್ಕೂ ಆಗೋದಿಲ್ಲ.
ಅಡ್ಡ ನಿಂತು ಬಿಟ್ಟಾರೆ, ಅಡ್ಡ ನಿಂತು ಬಿಟ್ಟವ್ರೆ.
ಸೊ ಅಲ್ಲಿ ಅವನಿಗೆ ನಾಮಕರಣ ಆಗಿರ್ಬೋದು. ಒಂದು ಫಸ್ಟೇ ಇಲ್ಲಿ ನಾಮಕರಣ ಮಾಡಿದ್ವಿ.
ಬೀಳ್ತೀಯಾ?
ಇಲ್ಲೂ ಒಂದ್ಸಲ ಕರ್ಕೊಬಂದು ಮಾಡಿಸ್ಬೇಕಾಗಿತ್ತಲ್ಲ, ಹಾಗಾಗಿ ಇಲ್ಲಿ ಬಂದು ಮಾಡಿಸಿದ್ವಿ ಅವನಿಗೆ. ಸೊ ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಪ್ರಸಾದ ಕೊಡ್ತಾಯಿದ್ರು, ಊಟ. ಹಾಗೆ ಬಂದಿದ್ವಿ. ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್ ಮಾಡಿದರು, ಹಾಗೆ ಖಾರ ಪೊಂಗಲ್ ಹಾಕ್ಕೊಟ್ಟಿದ್ರು, ಹಾಗೆ ಪುಳಿಯೋಗರೆ ಹಾಕ್ಕೊಟ್ಟಿದ್ರು, ಮೊಸರನ್ನ ಹಾಕ್ಕೊಟ್ಟಿದ್ರು. ಮತ್ತು ಇಲ್ಲಿ ಏನು ಅನ್ನ ಸಾಂಬಾರು ಅವರೇ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಅನ್ನ ಸಾಂಬಾರು ಬಿಸಿಬೇಳೆಭಾತು ಏನೋ ಗೊತ್ತಿಲ್ಲ. ಆಮೇಲೆ ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು. ನಾನು ಟ್ರೈ ಮಾಡಿದೆ ಕೃಷ್ಣಂದು ವೀಡಿಯೋನ ಮಾಡ್ಕೊಂಡು ನಿಮಗೆ ಶೇರ್ ಮಾಡೋದು ಅಂದ್ಬಿಟ್ಟು, ಆದರೆ ಆಗಲಿಲ್ಲ. ಫುಲ್ ಕ್ಲಿಯಾರಿಟಿನೂ ಇರಲಿಲ್ಲ, ಬ್ಲರ್ ಬ್ಲರ್ ಹಂಗೆ ಕಾಣಿಸ್ತಿತ್ತು ದೂರದಿಂದ ವೀಡಿಯೋ ಮಾಡ್ಕೋತಿದ್ದಾಗ. ನೆಕ್ಸ್ಟ್ ಪೂಜೆ ಪ್ರಸಾದ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ದೇವಸ್ಥಾನದಿಂದ ಹೊರಟ್ವಿ.
ಹ್ಮ್
ಅಲ್ಲಿಂದ ಕೆಳಗಡೆ ಬೆಟ್ಟದಿಂದ ಕೆಳಗಡೆ ಬಂದಾಗ ಕೆಳಗಡೆ ಅಲ್ಲೇ ಹೋಗ್ತಾ ಇರಬೇಕಾದ್ರೆ ಇದೊಂದು ಪ್ಲೇಸ್ ಇತ್ತು, ಜಿಂಕೆ ಈ ಥರ ಎಲ್ಲ ಇತ್ತು. ಅದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಮಾಡಿಕೊಂಡೆ. ಹಾಗೆ ಬಿಸಿಲು ಇತ್ತಲ್ಲ ಅನ್ನೋ ಕಾರಣಕ್ಕೆ ನಾನು ಎಳ್ನೀರು ಕುಡಿದೆ. ನಮ್ಮ ಮಮ್ಮಿ ನಮ್ಮಮ್ಮ ಅವರೆಲ್ಲ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ.
ಕೂತಿತ್ತವ ಹಂಗ ಹಂಗ ಎಲ್ಲೈತೆ ಪಾವು ತೋರ್ಸು, ಪಾವೆಲ್ಲೈತೆ ತೋರ್ಸು, ಎಲ್ಲೈತೆ ತೋರ್ಸಿಯ, ಎಲ್ಲೈತೆ?
ಅದಾದಮೇಲೆ ಇದು ಸಂಜೆ ವಿಡಿಯೋ ಮಾಡ್ಕೊಂಡಿರೋದು. ಸೊ ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ನಿಶು ಆಟ ಆಡ್ತಾ ಇದ್ದ, ಅದನ್ನು ಹಾಗೆ ನಾನಿಲ್ಲಿ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ.
ಹೂ ಹೊರ್ಟೋಗುತ್ತೆ ಪಾವು, ಹೂ ಹೊರ್ಟೋಗುತ್ತಾ ಪಾವು?
ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ನಾನು ವಿಡಿಯೋ ಮಾಡ್ಕೊಂಡು ನಿಮಗೆ ಆ ಪ್ಲೇಸ್ ಸ್ವಲ್ಪನಾದರೂ ಇಷ್ಟ ಆಗಿದೆ, ಹೇಗಿತ್ತು ಏನೋ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಹ್ಮ್ ಕಮ್ಮ ಎಲ್ಲೈತೆ, ಎಲ್ಲೈತೆ ಕಮ್ಮ, ಎಲ್ಲೈತೆ, ಎಲ್ಲಿ?
ಓಕೆ, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.
ಹಾಂ.
ಅಲ್ಲಿ ತನಕ till then take care and lots of love. Bye.